ಬೇರೆ ಜಾತಿಯ ಹುಡುಗಿಯನ್ನು ಮದುವೆಯಾದವರಿಗೆ ನ್ಯಾಯಾಂಗದಿಂದ ಹೊಸ ಆದೇಶ. ಏನಿದು ಹೊಸ ಆದೇಶ? ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಅದೇ ಹೆಚ್ಚಿನ ಮಾಹಿತಿ ಪಡೆಯಲು ನಮ್ಮ ವಾಟ್ಸಪ್ ಗ್ರೂಪ್ ಚಾನಲ್ ಇದೆ, ಅದನ್ನು ಕೂಡ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಹೋಗಿ ಜಾಯ್ನ್ ಆಗಿ. ಇತ್ತೀಚಿನ ದಿನಗಳಲ್ಲಿ ಪ್ರೀತಿ, ಪ್ರೇಮ, ಮದುವೆಗಳ ಸಂಖ್ಯೆ ಹೆಚ್ಚಾಗುತ್ತಿದೆ ಎನ್ನಬಹುದು. ಮನೆಯವರು ಆರಂಭದಲ್ಲಿ ಪ್ರತಿರೋಧ ತೋರಿದರೂ ಕ್ರಮೇಣ ಸರಿ ಮಾಡಿಕೊಂಡ ಅನೇಕ ಉದಾಹರಣೆಗಳನ್ನು ನಾವು ನೋಡಬಹುದು. ಅಂತರ್ಜಾತಿ ವಿವಾಹವನ್ನು ಕಾನೂನುಬದ್ಧವಾಗಿ ಅನುಮೋದಿಸಲಾಗಿದೆ ಮತ್ತು ವಿವಾಹವಾದ ನಂತರ ದಂಪತಿಗಳು ಜಾತಿಗೆ ಸೇರುತ್ತಾರೆ. ಅಂತರ್ಜಾತಿ ದಂಪತಿಗೆ ಮಗು ಜನಿಸಿದರೆ ಆ ಮಗು ಯಾವ ಜಾತಿಗೆ ಸೇರುತ್ತದೆ? ಇದಕ್ಕೆ ಸಂಬಂಧಿಸಿದ ಕಾನೂನು ನಿಯಮಗಳ ಬಗ್ಗೆ ಇಂದಿನ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಅಂತರ್ಜಾತಿ ವಿವಾಹಗಳು ಇಂದು ಸಾಮಾನ್ಯವಾಗಿದೆ. ಅಂತರ್ಜಾತಿ ವಿವಾಹವಾದ ನಂತರ ಮಕ್ಕಳಿಗೆ ನಿರ್ದಿಷ್ಟ ಜಾತಿಯನ್ನು ನೀಡಬೇಕು. ತಂದೆ ಜಾತಿ ಮತ್ತು ತಾಯಿ ಜಾತಿಯಾಗಿದ್ದರೆ ಕಾನೂನಿನ ಪ್ರಕಾರ ಮಗುವಿಗೆ ಯಾವ ಜಾತಿ ಸಿಗುತ್ತದೆ? ಮಗುವಿನ ಜಾತಿಗೆ ಯಾವ ಕಾನೂನು ನಿಯಮ ಅನ್ವಯಿಸುತ್ತದೆ? ಈ ಜೋಡಿ ಬೇರೆ ಬೇರೆ ಜಾತಿಗೆ ಸೇರಿದ್ದಾರಾ? ಮದುವೆಯಾದ ನಂತರ ಗಂಡ ಅಥವಾ ಹೆಂಡತಿಯ ಜಾತಿ ಏನಾಗುತ್ತದೆ ಎಂಬ ಪ್ರಶ್ನೆಗೆ ಇಲ್ಲಿದೆ ನಿಮಗೆ ಉತ್ತರ. ಅಂತರ್ಜಾತಿ ವಿವಾಹ. ಬೇರೆ ಜಾತಿಯ ಹುಡುಗಿಯನ್ನು ಮದುವೆಯಾದವರಿಗೆ ನ್ಯಾಯಾಲಯದಿಂದ ಹೊಸ ಆದೇಶ. ಜಾತಿಯು ಮಗುವಿಗೆ ಜನ್ಮಜಾತವಾಗಿದೆ ಮತ್ತು ಜಾತಿಯನ್ನು ಪ್ರತ್ಯೇಕವಾಗಿ ನೀಡಲಾಗುವುದಿಲ್ಲ. ವಿವಾಹಿತ ಮಹಿಳೆಯು ತನ್ನ ಗಂಡನ ಜಾತಿಗೆ ಉತ್ತರಾಧಿಕಾರಿಯಾಗುತ್ತಾಳೆ ಮತ್ತು ಹೆಂಡತಿ ಕೂಡ ಗಂಡನ ಜಾತಿಗೆ ಸೇರಿದ್ದಾಳೆ. ಹಾಗಾಗಿ ಅವರಿಗೆ ಹುಟ್ಟಿದ ಮಗು ಕೂಡ ತಂದೆಯ ಕುಟುಂಬದ ಜಾತಿಗೆ ಸೇರಿದೆ. 2019ರ ಪ್ರಕರಣವೊಂದರಲ್ಲಿ ಅಂತರ್ಜಾತಿ ವಿವಾಹದಲ್ಲಿ ಮಗು ತಂದೆಯ ಜಾತಿಗೆ ಸೇರಿದೆ ಎಂದು ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪು ನೀಡಿತು. ಈ ನಿಯಮವನ್ನು SC ST, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಆಧಾರದ ಮೇಲೆ ಬದಲಾಯಿಸಲಾಗುವುದು ಎಂದು ಹೇಳಬಹುದು. ಮಹಿಳೆಯು ST, SC ಜಾತಿಯ ಪುರುಷನನ್ನು ಮದುವೆಯಾದರೆ ಅವಳು ಸರ್ಕಾರದ ಕೆಲವು ಯೋಜನೆಗಳ ಫಲಾನುಭವಿಯಾಗಲು ಅರ್ಹಳು. ಆದರೆ ಯಾವುದೇ ಮೀಸಲಾತಿ ಲಭ್ಯವಿಲ್ಲ. ಶಿಕ್ಷಣ, ರಾಜಕೀಯ ಇತ್ಯಾದಿ ಕ್ಷೇತ್ರಗಳಲ್ಲಿ ಸಿಗುವ ವಿಶೇಷ ಮೀಸಲಾತಿ ಸಿಗುವುದಿಲ್ಲ ಎಂದರ್ಥ. ಹುಟ್ಟುವಾಗಲೇ ತಂದೆಯ ಜಾತಿಗೆ ಸೇರಿರುವ ಕಾರಣ ಮೀಸಲಾತಿಗೆ ಅನರ್ಹಳು. ಸುಪ್ರೀಂ ಕೋರ್ಟ್ ಪ್ರಕರಣವೊಂದರಲ್ಲಿ ಅವಳು ಎಂದು ಹೇಳಲಾಗಿದೆ. ಕಾನೂನಿನಲ್ಲಿ ಇಂಥ ಹಲವು ನಿಯಮಗಳಿವೆ. ಅಂತರ್ಜಾತಿ ವಿವಾಹವಾದ ಕಾರಣ ಪತ್ನಿ ಉದ್ಯೋಗ ಹಾಗೂ ರಾಜಕೀಯ ಮೀಸಲಾತಿಗೆ ಅನರ್ಹಳಾಗಿದ್ದು ಆಕೆಯನ್ನು ಸೇವೆಯಿಂದಲೂ ವಜಾ ಮಾಡಿರುವ ಹಲವು ಪ್ರಕರಣಗಳಿವೆ. ಹಾಗಾಗಿ ಅಂತರ್ಜಾತಿ ವಿವಾಹಕ್ಕೆ ಸವಲತ್ತು ಸಿಗುತ್ತದೆ ಎಂದು ಭಾವಿಸುವ ಅಗತ್ಯವಿಲ್ಲ. ಅದೇ ರೀತಿ ಮಗುವು ಕೆಲವು ಜಾತಿ ಆದಾಯ ಪ್ರಮಾಣ ಪತ್ರವಲ್ಲ. ತಂದೆಯ ಜಾತಿಯ ಆಧಾರದ ಮೇಲೆ ಎಲ್ಲ ರೀತಿಯ ಸವಲತ್ತುಗಳನ್ನು ಪಡೆಯಬಹುದು. ಈ ವಿಡಿಯೋದ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸರ್ಕಾರಿ ಯೋಜನೆ, ಸರ್ಕಾರಿ ಉದ್ಯೋಗಗಳು ಮತ್ತು ಖಾಸಗಿ ಕಂಪನಿ ಉದ್ಯೋಗದ ಬಗ್ಗೆ ದೈನಂದಿನ ಮಾಹಿತಿಯನ್ನು ಪಡೆಯಲು ನಮ್ಮ WhatsApp ಚಾನಲ್ ಇದೆ, ಅದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಹೋಗಿ ಜಾಯ್ನ್ ಆಗಬಹುದು.